ಒಂದು ಮತ ಹತ್ತು ಗ್ಯಾರಂಟಿಗಳ ಗೆಲುವು. ದೀಪಕ್ ಚಿಂಚೋರೆ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಕೆಎನ್ಕೆ ಹೆಣ್ಣು ಮಕ್ಕಳ ಶಾಲೆ ಮತಗಟ್ಟೆಯಲ್ಲಿ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆರವರು ಮತ ಚಲಾಯಿಸಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಅನುಷ್ಠಾನಗೊಳಿಸಿರುವ ಗ್ಯಾರಂಟಿ ಯೋಜನೆಗಳ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ನೀಡಿರುವ ಪಂಚನ್ಯಾಯ ಭರವಸೆಗಳು ಒಟ್ಟು ಒಂದು ಮತ ಹತ್ತು ಗ್ಯಾರಂಟಿಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷ ನೀಡುತ್ತಿದೆ. ಆದ್ದರಿಂದ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲುವುದು ಖಚಿತ ಎಂದರು. ಈ ಸಂದರ್ಭದಲ್ಲಿ ಸತೀಶ್ ತುರ್ಮರಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು.
ಭಾಳ ದೊಡ್ಡ ಪ್ರಮಾಣದಾಗ ಐತಿ. ಜನ ಬದಲಾವಣೆ ಬಯಸ್ಯಾರ. ಈ ನಮ್ಮ ಬೂತ್ನಲ್ಲಿ ಇಲ್ಲಿ ಆಲ್ರೆಡಿ ಈಗ ಹತ್ತು ಪರ್ಸೆಂಟ್ ಪೋಲಿಂಗ್ ಆಗೈತಿ. ನಮ್ಮ ಕಾರ್ಯಕರ್ತರು, ಈ ಭಾಗದ ನಮ್ಮ ಪ್ರಮುಖರು, ಈ ಇನ್ಚಾರ್ಜ್ ಹೇಮಂತ್ ಆಲ್ರೆಡಿ ಎಲ್ಲ ಕಡೆ ಟೇಬಲ್ ಗಿಬಲ್ ಏಳು ಗಂಟೆಗೆ ಹಾಕ್ಯಾರ. ಈ ಸಲ ಬದಲಾವಣೆ ಪಕ್ಕ.
ಚಲಾಯಿಸಬೇಕಾಗಿ ವಿನಂತಿ. सब सभी लोग क्या है नहीं अपना अपना वोट डालना बोल के संवैधानिक हक है हमारा। हम इस वोट को डालकर हमारे संविधान को और मजबूत।
ನಮಸ್ಕಾರ ಮತದಾರ ಬಾಂಧವರೇ, ಧಾರವಾಡ ಹನ್ನೊಂದನೇ ಧಾರವಾಡ ಲೋಕಸಭಾ ಮತಕ್ಷೇತ್ರದ ಮತದಾರ ಬಾಂಧವರೇ, ಎಲ್ಲರೂ ದಯವಿಟ್ಟು ಹೋಗಿ ಇವತ್ತು ತಮ್ಮ ಓಟನ್ನು ಚಲಾಯಿಸಿರಿ ಅಂಥೇಳಿ ತಮ್ಮಲ್ಲಿ ವಿನಂತಿಸ್ಕೊತೇನೆ. ಜಾವೇದ್ ಅಹಮದ್ ಬೆಳಗಾಂಕರ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable must visit Dharwadkar Lawn Hall near Patrapajja Mata, Yadwad Road, Dharwad. Contact nine double four eight three five nine.
Seven four one nine double eight six three nine one seven double three.